ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕೂ ಮುಂಚೆ ಸಣ್ಣ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಸರ್ವಸೃಷ್ಟಿಕರ್ತನೇ, ಮಹೋನ್ನತನಾದ ತಂದೆಯೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿನಗೆ ವಂದನೆ ಸಲ್ಲಿಸುತ್ತೇವೆ. ಕೊಟ್ಟಂಥ ಅವಕಾಶಕ್ಕಾಗಿ ಸ್ತೋತ್ರ, ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ, ವಾಕ್ಯ ಕೇಳಲು ನೀವು ನಮಗೆ ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ಈ ಪ್ರಾರ್ಥನೆಯಲ್ಲಿ, ಈ ವಾಕ್ಯದ ಧ್ಯಾನದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ನಡೆಸಿ ನಮ್ಮೊಟ್ಟಿಗೆ ಮಾತನಾಡಬೇಕಾಗಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನ ನಾವು ಆರಿಸಿಕೊಂಡಿರುವಂತಹ ಭಾಗ ದೇವರಾದುಕೊಂಡ ಜನರು. ಇದನ್ನು ನಾವು ನೋಡೋದಾದರೆ ಲೂಕನು ಬರೆದ ಸುವಾರ್ತೆ ಹದಿನೆಂಟನೇ ಅಧ್ಯಾಯ ಏಳನೇ ವಚನದಲ್ಲಿ, ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆಯಿಡಲು ಆತನು ಅವರ ವಿಷಯದಲ್ಲಿ ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ, ಅವರಿಗೆ ಬೇಗ ನ್ಯಾಯ ತೀರಿಸುವನೆಂದು ನಿಮಗೆ ಹೇಳುತ್ತೇನೆ ಎಂದು ಯೇಸುಸ್ವಾಮಿ ಹೇಳಿರೋದನ್ನ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯದಿಂದ ನಮಗೆ ಅರ್ಥವಾಗುವುದು ಏನೆಂದರೆ, ದೇವರಾದುಕೊಂಡ ನಮಗೆ ಅನೇಕ ಕಷ್ಟ ಸಂಕಟಗಳಿಂದ ನಾವು ತೊಂದರೆ, ನೋವು, ಬಾಧೆ ಇವುಗಳಿಂದ ನಾವು ಬಳಲುತ್ತಿರುವುದು ನಿಜ. ಉದಾಹರಣೆಗೆ, ಸಹಿಸಲಾಗದ ಎಷ್ಟೋ ಕಷ್ಟಗಳು, ಭಯದಲ್ಲಿ ಮುಳುಗಿರುವಂಥದ್ದು, ಬಿಡುಗಡೆ ಕಾಣದೆ ಒದ್ದಾಡುತ್ತಿರುವಂಥದ್ದು, ಮತ್ತು ಮಕ್ಕಳಿಗಾಗಿ ಪ್ರಾರ್ಥನೆ, ಮಕ್ಕಳ ಒಂದು ಜೀವನಕ್ಕಾಗಿ, ಆರೋಗ್ಯಕ್ಕಾಗಿ, ಸಾಲಗಳಿಂದ ಬಿಡುಗಡೆ, ಪಾಪ ಕ್ಷಮಾಪಣೆ, ಸಂತಾನಕ್ಕಾಗಿ, ವ್ಯಾಪಾರದ ಅಭಿವೃದ್ಧಿ, ಕುಟುಂಬದ ಅಸಮಾಧಾನ, ಮಕ್ಕಳ ವಿದ್ಯಾಭ್ಯಾಸ, ಸಂತಾನ, ಮದುವೆಗಾಗಿ ಮತ್ತು ಎಕ್ಸಾಮ್ಗಳಿಗಾಗಿ ಮತ್ತು ಇನ್ನೂ ಅನೇಕ ಸೈತಾನನ ಬಂಧನಗಳಿಗಾಗಿ, ಸಂತ ಬಂಧನಗಳಿಂದ ಬಿಡುಗಡೆಗಾಗಿ, ತಂದೆ ತಾಯಿಯರ ಆರೋಗ್ಯಕ್ಕಾಗಿ, ಸ್ನೇಹಿತರಿಗಾಗಿ, ಅತ್ತೆ ಸೊಸೆಯರಿಗಾಗಿ ಮತ್ತು ಅನೇಕ ದೇಹದಲ್ಲಿರುವಂಥ ರೋಗಗಳು, ಚರ್ಮ ರೋಗಗಳು, ಕಿಡ್ನಿ ಸಮಸ್ಯೆ, ಬ್ರೈನ್ ಟ್ಯೂಮರು, ಕೈಕಾಲುಗಳಲ್ಲಿ ಇರುವಂಥ ಬಾಧೆ ಬಾಧೆಗಳು, ಹೃದಯ ಸಂಬಂಧಿ ಕಾಯಿಲೆಗಳು, ಅನೇಕ ಕಾಯಿಲೆಗಳಿಂದ ಒದ್ದಾಡ್ತಿರುವಂಥದ್ದು, ಈ ರೀತಿಯ ಎಲ್ಲವೂ ಮತ್ತು ಉತ್ತಮ ಉದ್ಯೋಗಕ್ಕಾಗಿ ಪ್ರಯತ್ನ ಪಡುತ್ತಿರುವುದು, ಮನೆ ಕಟ್ಟುವುದಕ್ಕಾಗಿ, ಮದುವೆಗಳಿಗಾಗಿ, ಮತ್ತು ಕುಡಿತದ ಚಟವನ್ನು ಬಿಡಿಸುವುದಕ್ಕಾಗಿ, ಮತ್ತು ದಾರಿ ತಪ್ಪಿದ ಮಕ್ಕಳಿಗಾಗಿ ತಂದೆ ತಾಯಿಯರು, ಹೀಗೆ ಅನೇಕ ವಿಧವಾದ ನಾನಾ ವಿಧವಾದ ಕಷ್ಟಗಳಿಂದ ನಾವು ತೊಳಲ್ತಾ ಬಳಲ್ತಾ ಇದ್ದೀವಿ.
ಆದಾಗ್ಯೂ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ. ನಾವು ನಂಬಿಕೆಯಿಂದ ಎಡಬಿಡದೆ ಪ್ರಾರ್ಥನೆ ಮಾಡಬೇಕು ಎನ್ನುವುದು ಈ ವಾಕ್ಯದಲ್ಲಿ ದೇವರು ನಮಗೆ ತೋರಿಸ್ಕೊಡ್ತಾ ಇರೋದು. ದೇವರಾದುಕೊಂಡವರು ಆತನಿಗೆ ಹಗಲು ರಾತ್ರಿ ಮೊರೆ ಇಡಲು ಆತನು ಅವರ ವಿಷಯದಲ್ಲಿ ತಡ ಮಾಡಿದರು. ತಡ ಮಾಡಿದರು ಸ್ವಲ್ಪ ನಿಧಾನ ಆಗ್ಬೋದು, ಆದರೆ ಆತ ಕೈ ಬಿಡೋದಿಲ್ಲ. ತಡ ಮಾಡಿದರೂ ಅವರ ನ್ಯಾಯವನ್ನು ತೀರಿಸದೇ ಇರುವನೇ. ಈ ರೀತಿಯಾಗಿ ನಾವು ನಂಬಬೇಕಾಗಿರೋದೇನೆಂದ್ರೆ, ದೇವರನ್ನ ನಂಬಿಕೊಂಡು ಬಾಳುತ್ತಿರುವ ನಮಗೆ ಯಾಕೆ ಇಷ್ಟು ಕಷ್ಟ ಅಂದರೆ, ನಮಗೆ ತಿಳಿದಿರುವ ಪ್ರಕಾರ ಈ ಲೋಕದ ಅಂತ್ಯದಲ್ಲಿ ದೇವರು ತನ್ನ ರಾಜ್ಯಕ್ಕೆ, ನಿತ್ಯ ಜೀವಕ್ಕೆ ನಮ್ಮನ್ನು ಸೇರಿಸುತ್ತಾರೆ. ಅಲ್ಲಿಗೆ ನಾವು ಹೋಗಲು ನಾವು ದೇವರಿಂದ ಪರಿಪೂರ್ಣವಾಗಿ ಶೋಧಿತರಾಗಿರಬೇಕು. ಅಂದರೆ ನಮಗೆ ಬರುವಂಥ ಯಾವುದೇ ಕಷ್ಟಗಳನ್ನು ನಾವು ತಡೆದುಕೊಂಡು ಇರಬೇಕು. ದೇವರನ್ನ ನಾವು ಅವಮಾನಿಸೋದಾಗ್ಲಿ, ಅನುಮಾನ ಪಡೋದಾಗ್ಲಿ, ಅವ್ರ ಮೇಲೆ ನೀನು ಯಾಕೆ ಈ ಕಷ್ಟ ನಮಗೆ ಕೊಟ್ಟೆ ಅಂತ ಬೈಕೊಳ್ಳೋದಾಗ್ಲಿ ನಾವು ಮಾಡಬಾರ್ದು. ನಮಗೆ ಬಂದಿರುವ ಕಷ್ಟಗಳಿಗೆ ದೇವರನ್ನು ದೂಷಿಸಬಾರ್ದು. ಆತನ ಸಹಾಯಕ್ಕಾಗಿ ಎದುರು ನೋಡುವವರಾಗಿರಬೇಕು. ನಮಗೆ ಎಷ್ಟೇ ಸಹಿಸಲಾಗದ ಕಷ್ಟವಿದ್ದರೂ ದೇವರನ್ನು ದೂಷಿಸದೆ ನಂಬಿಕೆಯಿಂದ, ನಿರೀಕ್ಷೆಯಿಂದ ನಾವು ಆತನನ್ನೇ ಎದುರು ನೋಡುವವರಾಗಿರಬೇಕು. ನೀನೊಬ್ಬನೇ ನಮಗೆ ನಮ್ಮನ್ನು ಈ ಕಷ್ಟಗಳಿಂದ ಪಾರು ಮಾಡೋದಕ್ಕೆ ಶಕ್ತನು ಅಂತ. ಆತನು ಎಂದೆಂದಿಗೂ ಕೈ ಬಿಡುವ ದೇವರಲ್ಲ. ನಮಗೆ ದೇವರು ನಮ್ಮ ಕಷ್ಟದಲ್ಲಿ ಪಾಠ ಕಲಿಸ್ತಾ ಇರ್ತಾರೆ. ಆ ಪಾಠ ಏನು ಅಂತ ನಾವು ಗ್ರಹಿಸಬೇಕು. ಇದರಿಂದ ನನಗೆ ದೇವರು ಏನು ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ನಾನು ಈಗ ಏನು ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೋಬೇಕು. ನಮ್ಮ ಜೀವನದಲ್ಲಿ ನಮಗೆ ತಾಳ್ಮೆ ಮತ್ತು ದೇವರ ಮೇಲಿನ ನಿರೀಕ್ಷೆ ಹೆಚ್ಚಾಗಲು ದೇವರು ಬಯಸುತ್ತಾರೆ. ಅದೇ ರೀತಿಯಾಗಿ ನಮಗೆ ನಮ್ಮ ಕಷ್ಟದಲ್ಲಿ ಬಂದಿರುವಂಥ ಕಷ್ಟಗಳನ್ನು ನಾವು ತಾಳ್ಮೆಯಿಂದ ಸಹಿಸ್ಕೊಳ್ಳೋದಾದರೆ ನಾಳೆ ದಿನ ಹತ್ತಾರು ಜನಕ್ಕೆ ದೇವರು ನಮ್ಮನ್ನ ಉದಾಹರಣೆಯಾಗಿ ಇಡೋದಕ್ಕೆ ಉಪಯೋಗಿಸ್ತಾ ಇದ್ದಾರೇನೋ, ಅದನ್ನು ನಾವು ಗ್ರಹಿಸಬೇಕು. ಯಾಕಂದರೆ ಉದಾಹರಣೆಗೆ ನಾನೇ ಇದ್ದೀನಿ. ನನ್ನ ಜೀವನದಲ್ಲಿ ಬಂದಂಥ ಅನೇಕ ಕಷ್ಟಗಳನ್ನು ಇವತ್ತು ದೇವರ ಆಶೀರ್ವಾದದಿಂದ, ಸಹಾಯದಿಂದ ದಾಟಿ ನಾನು ಮುಂದೆ ಬಂದಿರೋದ್ರಿಂದಾನೇ ಇವತ್ತು ಅನೇಕರು ಕಣ್ಣೀರಿನಿಂದ ಕಷ್ಟದಲ್ಲಿರುವಾಗ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡೋದಕ್ಕಾಗಲಿ, ದೇವರ ಹೆಸರಲ್ಲಿ ಅವ್ರಿಗೆ ಧೈರ್ಯ ಹೇಳೋದಕ್ಕಾಗಲಿ ದೇವರು ನನ್ನನ್ನು ಸಿದ್ಧಪಡಿಸಿ ಇವತ್ತಿನ ದಿನ ತನ್ನ ಸೇವೆಯಲ್ಲಿ ನನ್ನನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹಾಗೇನೆ ನಿಮ್ಮನ್ನು ಸಹಿತ ಅವರು ಯಾವ ಯಾವ ರೀತಿನಲ್ಲಿ ಉಪಯೋಗಿಸ್ಕೋಬೇಕಾ ಅಂತ ದೇವರು ತಿಳ್ಕೊಂಡಿದ್ದಾರೋ ಅದನ್ನು ಉಪಯೋಗಿಸೇ ಉಪಯೋಗಿಸ್ತಾರೆ. ಹಾಗಾಗಿ ದೇವರು ನಮ್ಮ ಹತ್ರ ನಮಗಿರುವ ಕಷ್ಟಗಳ ಮೂಲಕ ನಮ್ಮ ಹತ್ರ ಏನು ಮಾತಾಡ್ತಾ ಇದ್ದಾರೆ, ನಮಗೆ ಏನು ಹೇಳಬೇಕು ಅಂತ ಇದ್ದಾರೆ ಅನ್ನೋದನ್ನ ನಾವು ಗ್ರಹಿಸ್ಕೋಬೇಕು. ಯಾಕಂದ್ರೆ ಬಲಹೀನತೆಯಲ್ಲಿಯೇ ದೇವರ ಬಲವು ನಮ್ಮನ್ನು ಹೆಚ್ಚಾಗಿ ನಡೆಸುತ್ತದೆ.
ಹಾಗಾಗಿ ನಾವು ದೇವರನ್ನ ಅಪ್ಪ ಈ ಕಷ್ಟಗಳನ್ನು ಎದುರಿಸಲು ನನಗೆ ಶಕ್ತಿ ಕೊಡು ಅಂತ ಕೇಳಬೇಕು, ಕಷ್ಟನೇ ಕೊಡಬೇಡ ಅಂತ ಅಲ್ಲ. ಯಾಕೆಂದ್ರೆ ಯೇಸು ಸ್ವಾಮಿ ಹೇಳಿದ್ದಾರೆ, ನಾವು ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆಯಬೇಕು. ಇಕ್ಕಟ್ಟು ಅಂದ್ರೆ ಕಷ್ಟ ಅಂತ ಅರ್ಥ. ನಾನು ನಿಮ್ಮನ್ನು ಅನಾಥರನ್ನಾಗಿ ಬಿಡುವುದಿಲ್ಲ, ಲೋಕದಲ್ಲಿ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೆ ಗೊತ್ತು, ಈಗಾಗಲೇ ನೀವು ನನಗೆ ಕಮೆಂಟ್ಸ್ಗಳ ಮೂಲಕ ತಿಳಿಸ್ತಾ ಇರೋ ಎಲ್ಲ ಕಷ್ಟಗಳನ್ನು ನಾನು ಉದಾಹರಣೆಯಾಗಿ ಹೇಳಿದ್ದೀನಿ. ಅದನ್ನು ಉದಾಹರಣೆಯಾಗಿ ನಾವು ಇವತ್ತು ಸ್ವಾಮಿ ಪಾದದ ಹತ್ರ ಕೂತ್ಕೊಂಡು, ಹೌದು ಸ್ವಾಮಿ, ನನಗೆ ಈ ಕಷ್ಟ ಇದೆ, ಈ ಕಣ್ಣೀರಿದೆ, ಈ ನೋವಿದೆ, ಈ ದಾರಿನಲ್ಲಿ ನಾನು ಹಾದು ಹೋಗ್ತಾ ಇದ್ದೀನಿ ಅನ್ನೋದಾದರೆ ನಾವು ಈ ರೀತಿಯಾಗಿ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡೋಣ. ಕಣ್ಣುಗಳನ್ನು ಮುಚ್ಚಿ ಕಣ್ಣೀರಿನಿಂದ ಸ್ವಾಮಿನ ನೀವು ಕೇಳ್ಕೊಳ್ಳಿ. ಖಂಡಿತ ಆತನು ನಮ್ಮನ್ನು ಎಲ್ಲ ಕಷ್ಟಗಳಿಂದ ಬಿಡಿಸಿ ಸಹಾಯ ಮಾಡಲು ಶಕ್ತನಾದ ತಂದೆ. ಪ್ರಾರ್ಥನೆ ಮಾಡೋಣ. ತಂದೆಯೇ, ಸರ್ವಸೃಷ್ಟಿಕರ್ತನೇ, ಎಲ್ಲ ಮನುಷ್ಯರ ನ್ಯಾಯಾಧಿಪತಿಯೇ, ದೂತಗಣಗಳ ಒಡೆಯನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯೂ ದೇವರು ಆಗಿರುವಾತನೇ, ಎಲ್ಲ ಗಳಿಗೆಯಲ್ಲೂ ಎಲ್ಲ ಪರಿಸ್ಥಿತಿಯಲ್ಲೂ ನೀನು ನಮ್ಮ ಜೊತೆ ಇದ್ದು ಧೈರ್ಯ ಹೇಳಿ ಕೆಟ್ಟ ದಾರಿಗೆ ಹೋಗದಂತೆ ಒಳ್ಳೆ ದಾರಿಯಲ್ಲಿ ನಿನ್ನ ಬೆಳಕಿನಲ್ಲಿ ನಡೆಸಿ ನಿನ್ನ ಮಂದೆಗೆ ನಮ್ಮನ್ನು ಸೇರಿಸು. ಈ ವಾಕ್ಯಗಳ ಮೂಲಕ ನಮ್ಮ ಜೊತೆ ಮಾತಾಡಿ ನಮ್ಮನ್ನು ಧೈರ್ಯಪಡಿಸಿದ್ದಕ್ಕಾಗಿ ಸ್ತೋತ್ರ. ನಮ್ಮ ಜೀವನದಲ್ಲಿ ನಿನ್ನ ಚಿತ್ತವೇ ನೆರವೇರಲಿ. ನಮ್ಮನ್ನು ನಾವು ಸಂಪೂರ್ಣವಾಗಿ ಹೃದಯದಿಂದ ನಮ್ಮನ್ನು ನಾವು ನಿನಗೆ ಒಪ್ಪಿಸಿಕೊಡುತ್ತೇವೆ. ನಮ್ಮನ್ನು ನಿನ್ನ ಕೈಗಳಲ್ಲಿ ಹಿಡಿದುಕೊಂಡು ನಡೆಸು. ನಿನ್ನ ಪ್ರೀತಿಯ ಮಕ್ಕಳಾಗಿ ನಮ್ಮನ್ನು ನಡೆಸು, ದಾರಿ ತೋರಿಸು. ನಿನ್ನ ಪವಿತ್ರಾತ್ಮನ ಶಕ್ತಿಯಿಂದ ನಮ್ಮನ್ನು ನಡೆಸು. ನಿನ್ನ ಸತ್ಯದ ಆತ್ಮದ ಮೂಲಕ ನಮ್ಮನ್ನು ನಡೆಸು. ಸದಾ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇವೆ. ಅಪ್ಪ, ನಮ್ಮ ಕಷ್ಟದಲ್ಲಿ ನೀವು ನಮ್ಮ ಜೊತೆಯಲ್ಲಿದ್ದು ನಡೆಸುತ್ತೀರಿ, ನಮಗೊಂದು ಪಾಠ ಕಲಿಸುತ್ತಿದ್ದೀರಿ ಅನ್ನುವಂಥ ವಿಷಯವನ್ನು ತಿಳಿಸಿಕೊಟ್ಟದ್ದಕ್ಕಾಗಿ ನಿನಗೆ ಸ್ತೋತ್ರ. ನಮ್ಮ ಜೀವನದಲ್ಲಿ ನಿನ್ನ ಚಿತ್ತವೇ ನೆರವೇರಲಿ, ನಿನ್ನ ಚಿತ್ತವೇ ಆಗಲಿ. ನಾವು ನಿನಗಾಗಿ ಬಾಳಲು, ನಿನ್ನ ಪ್ರೀತಿಯ ಮಕ್ಕಳಾಗಿ ಬಾಳಲು ನಮಗೆ ಸಹಾಯ ಮಾಡು. ಕೃಪೆ ನೋಡು, ಕೃಪೆ ನೀಡಿ ಸಹಾಯ ಮಾಡು, ಕೈ ಹಿಡಿದು ನಡೆಸು. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನ ಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಮರ್ಪಕವಾಗಿರಲಿ. ನಿನ್ನ ಎಲ್ಲ ಶಾಂತಿ ಸಮಾಧಾನ ಕೃಪೆ ಕರುಣೆ ನಮ್ಮ ಜೊತೆಯಲ್ಲಿದ್ದು ನಡೆಸಲಿ. ಪುನರುತ್ಥಾನವಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಪುಟ್ಟ ಪ್ರಾರ್ಥನೆ ವಿಜ್ಞಾಪನೆಯನ್ನು ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್.
ಕರ್ತನಲ್ಲಿ ಪ್ರಿಯರೇ, ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡಿ. ದೇವರ ಮೇಲೆ ನಂಬಿಕೆ ಇಟ್ಟು ನಿಮ್ಮ ಜೀವನವನ್ನು ಆತನಿಗೆ ಸಮರ್ಪಕ ಮಾಡಿ ಆತನಿಂದ ಬರುವಂಥ ಸಹಾಯಕ್ಕಾಗಿ ನಿರೀಕ್ಷೆಯಿಂದ ಎದುರು ನೋಡುತ್ತಾ ಸಂತೋಷವಾಗಿ ಯಾವಾಗಲೂ ಪ್ರಾರ್ಥನೆ ವಿಜ್ಞಾಪನೆಗಳಲ್ಲಿ ಸಮಯ ಕಳೆಯೋಣ. ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಿ ಕೈ ಹಿಡಿದು ನಡೆಸಲಿ. ಆಮೇನ್.